ಮತ್ತು ಕಾಂಪೌಂಡು ಮತ್ತೆ ನೋಡಿ ಅಲ್ಲಿ ಮನೆಗಳು ಇದೆ. ಆ ಮನೆಗಳು ಮನೆಗಳಂದ್ರೆ ಇಲ್ಲಿ ಆ ರಸ್ತೆ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಮಾತ್ರ ಕೆಲವು ಮನೆಗಳು. ಪೂರ್ವ ತಾಲೂಕು KR Puram ಹೋಬಳಿ ಹಗದೂರು ಸರ್ವೆ ನಂಬರ್ ಒಂಬತ್ತು ಸರ್.
ಇಲ್ಲ ಸ್ವಲ್ಪ
ಹಗದೂರು ಸರ್ವೆ ನಂಬರ್ ಒಂಬತ್ತರಲ್ಲಿ ನಲವತ್ತೊಂದು ಎಕರೆ ಹನ್ನೆರಡು ಗುಂಟೆ ಸರ್ಕಾರಿ ಗೋಮಾಳ ಜಮೀನು ಐತೆ.
ಫೋನ್ ಹಚ್ಚಕ್ಕೆ
ಹಾಗಾಗಿ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ನಲವತ್ತೊಂದು ಎಕರೆ ಹನ್ನೆರಡು ಗುಂಟೆನಲ್ಲಿ ninety four C ninety four C C ಮನೆಗಳು ಮತ್ತು ದೇವಸ್ಥಾನ, ಚರ್ಚು, ಮಸೀದಿಗಳೆಲ್ಲ ಇದೆ ಸರ್.
ಹಿಂದೆ ಹಿಂದೆ ಹಿಂದೆ.
ನಮಗೆ ಅದರಲ್ಲಿ ಏನು ನಮಗೇನು ವಿರೋಧ ಇಲ್ಲ. ಏನು ಈಗ ಏನು ಈಗ ತಾವೆಲ್ಲ ನೀವು ಮಾಧ್ಯಮದ ತಾವೆಲ್ಲ ನೋಡಿದ್ರಿ, ಇದೆಲ್ಲ ಬಂದು ಒಬ್ಬ ವ್ಯಕ್ತಿ ಬಂದು ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತೇಳಿ ನಾವು ಅನೇಕ ಬಾರಿ ತಾಲೂಕು ಅಧಿಕಾರಿಗೆ ನಾವು ಮನವಿಗಳು ಕೊಟ್ರಿ. ಹಾಗಾಗಿ ಏನು ಈಗಾಗಲೇ ಒಂದು ತಿಂಗಳ ಹಿಂದೆ ನಮಗೆ ಏನು ಭೂಮಾಪಕರು ಬಂದು ಇಲ್ಲಿ ಸರ್ವೆ ಮಾಡಿ ನಮಗೆ ವರದಿಯನ್ನು ಕೊಡ್ತಾರೆ ಸರ್. ಇದೆಲ್ಲ ಒತ್ತುವರಿ ಆಗಿದೆ, ಏನು ಈ ಸ್ಕೂಲ್ ಆಗಿರ್ಬೋದು ಮತ್ತು ಕಾಂಪೌಂಡು ಅಲ್ಲಿ ಆ ಮನೆಗಳೆಲ್ಲ ಬಂದು ಒತ್ತುವರಿ ಆಗಿದೆ ಅಂತೇಳಿ ನಮಗೆ ಭೂಮಾಪ ಭೂಮಾಪಕರು ಒಂದು ವರದಿ ಕೊಡ್ತಾರೆ ಸರ್. ಈ ವರದಿ ಬಂದು ಈಗ ನಾವು ನಾವು ಒಂದೇ ಒಂದು ಪ್ರಶ್ನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದೀನಿ ಅಂದರೆ, ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಜಾಗನ ಉಳಿಸ್ಬೇಕಾ ಬೇಡವಾ ಅನ್ನೋದು ನಾವು ಕೇಳಬೇಕು ಅನ್ನೋ ಪರಿಸ್ಥಿತಿ ಏನು ಏನಕ್ಕೆ ಬಂತು ಸರ್? ಯಾಕಂದ್ರೆ ನಾವು ಉಳಿಸ್ಬೇಕಾ ಮತ್ತು ಸರ್ಕಾರಿ ಅಧಿಕಾರಿಗಳು ಇರೋದು, ನೀವು ಸಂಬಳ ತಗೊಂತ ಇದ್ದೀರಲ್ಲ, ನೀವು ಸಂಬಳ ತಗೊಂಬೇಡ್ರಿ, ಸುಮ್ಮನೆ ಮನೆಯಲ್ಲಿ ಇದ್ಬಿಡ್ರಿ. ನೀವು ಯಾಕೆ ನೀವು ಸರ್ಕಾರಿ ಜಾಗವನ್ನು ತಾವು ಉಳಿಸ್ತಾ ಇಲ್ಲ ಅನ್ನೋದು ನನಗೆ ಒಂದು ಪ್ರಶ್ನೆ ಆಗ್ತಾಯಿದೆ ಸರ್. ಯಾಕಂದರೆ ಒಬ್ಬ ಸಾಮಾನ್ಯ ಪ್ರಜಾ ಸಾಮಾನ್ಯ ಪ್ರಜೆ ಸಂಘಟನೆ ಅಂಥವ್ರು ಈ ಜಾಗ ಸರ್ಕಾರಿ ಜಾಗವನ್ನು ಉಳಿಸ್ಬೇಕಾ? ನಮಗೇನಾದರೂ ಸಂಬಳ ಕೊಡ್ತಾರಾ? ನಮಗೇನು ಸರ್ಕಾರಿ ಅಧಿಕಾರಿಗಳು ಸಂಬಳ ಕೊಡ್ತಾರಾ? ನಿಮಗೆ ಸರ್ಕಾರದಿಂದ ನೇರವಾಗಿ ಸಂಬಳ ಬರ್ತಾರೆ ಬರ್ತದೆ. ಆ ಸಂಬಳವನ್ನು ತಗೊಂಡು ನೀವು ಸರ್ಕಾರಿ ಜಾಗನ ಉಳಿಸೋದಕ್ಕೆ ನಾವು ನಿಮಗೆ ಮಾಹಿತಿ ಕೊಡಬೇಕಾ? ಅದು ನಾವು ಎಲ್ಲೋ ಒಂದು ಕಡೆ ನಮಗೆ ಒಂದು ನೋವಿನ ಸಂಗತಿ. ಯಾಕಂದರೆ ಸರ್ಕಾರಿ ಜಾಗವನ್ನು ಉಳಿಸ ಈಗ ಸರ್ಕಾರಿ ಅಧಿಕಾರಿ ಅಂದಮೇಲೆ ಸರ್ಕಾರಿ ಜಾಗನ ಉಳಿಸೋದಕ್ಕೆ ಸರ್ಕಾರಿ ಅಧಿಕಾರಿಗಳಿರ್ತಾರೆ. ನಾವು ಹೋರಾಟಗಾರರಾಗಿ ನಾವು ಇಂಥ ಜಾಗ ಇದೆ ಅಂತೇಳಿ ನಾವು ಹೇಳ್ಬೇಕಾ ನಿಮಗೆ? ನಾವು ಈ ಸಂದರ್ಭದಲ್ಲಿ ಒಂದೇ ಒಂದು ಪ್ರಶ್ನೆ ಹೇಳ್ತಾ ಇದ್ದೀರಿ, ಸರ್ಕಾರಿ ಅಧಿಕಾರಿಗಳು ದಯಮಾಡಿ ತಮ್ಮ ಕೆಲಸ ಏನು, ಸರ್ಕಾರಿ ಜಾಗಗಳನ್ನ ಉಳಿಸಿ, ಆ ಏನು ಆ ಬಡವರಿಗೆ ಅನುಕೂಲ ಆಗೋಂಥದ್ದು ಏನಾದರೂ ಅಭಿವೃದ್ಧಿಗಾಗಲಿ, ಮತ್ತು ಏನಾದರೂ ಒಂದು ಲೈಬ್ರರಿ ಆಗಿರ್ಬೋದು, ಆಸ್ಪತ್ರೆಗೆ ಅಂಥದಕ್ಕೆ ಏನಾದರೂ ಒಂದು ಉಪಯೋಗ ಬರೋಂಥದ್ದಕ್ಕೆ ನೀವು ಜಾಗ ಉಳಿಸಿ ಅಂಥದ್ದಕ್ಕೆ ಮಾಡಿರಿ, ಸಂತೋಷ. ಮತ್ತು ಇದೆಲ್ಲ ಬಂದು ನಿಮ್ಮ ಕಣ್ಣು ಕಾಣಿಸಿಲ್ವ? ಇಷ್ಟು ವರ್ಷದಿಂದ, ಸುಮಾರು ವರ್ಷ ನಲವತ್ತೈವತ್ತು ವರ್ಷಗಳಿಂದ ತಮ್ಮ ಕಣ್ಣು ಕಾಣಿಸಿಲ್ವಾ? ಈಗ ನಾವು ಮನವಿ ಕೊಟ್ಟು ಈ ರೀತಿ ಒತ್ತುವರಿ ಆಗೈತೆ ಅಂತ ಹೇಳಿದ ಮೇಲೆ ತಾವು ಇಲ್ಲೆಲ್ಲ ಬಂದು ಸರ್ವೆ ಮಾಡಿ ತಾವು ನಕ್ಷೆನಲ್ಲಿ ಕೂಡ ತೋರಿಸಿದ್ದೀರಾ ಸರ್ ಒತ್ತುವರಿ ಆಗಿದೆ ಅಂತ.
ಇದು ಬೆಂಗಳೂರು ಪೂರ್ವ ತಾಲೂಕು KR Puram ಹೋಬಳಿ ಹಗದೂರು ಸರ್ವೆ ನಂಬರ್ ಒಂಬತ್ತರಲ್ಲಿ ಸರ್. ಏನಿದು ಅವರ ಒಂದು ಹೇಳಿಕೆ ಪ್ರಕಾರ, ಅವರ ಒಂದು ವರದಿ ಪ್ರಕಾರ ಎರಡು ಎಕರೆ ಎರಡು ಗುಂಟೆ ಸರ್ ಇದು. ಈ ಸರ್ವೆ ನಂಬರಲ್ಲೇ ಸುಮಾರು ಇನ್ನೂ ಸ್ವಲ್ಪ ಇನ್ನೂ ಸುಮಾರು ಜಾಗ ಇದೆ ಸರ್. ಅದನ್ನು ಮತ್ತೆ ನಾವು ಹೋರಾಟ ಮಾಡಿನೇ ಮತ್ತೆ ಆ ಬಡವರಿಗೆ ಒಂದು ಯಾವುದಾದ್ರು ಒಂದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಒಂದು ಹಾಸ್ಟೆಲ್ ಆಗಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಇರುತ್ತೆ ಸರ್. ಈ ಜಾಗದಲ್ಲಿ ಏನು ಈ ಒತ್ತುವರಿದಾರರು ಏನಿದ್ದಾರೋ ಅವ್ರನ್ನ ತೆರವು ಮಾಡಿ ಇದೊಂದು S C S T hostel ಆಗಲಿ. ಯಾಕಂದರೆ ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ಒಂದು ಎಕರೆ ಮೂವತ್ತೊಂಬತ್ತು ಗುಂಟೆ ಒ ಬಿ ಸಿ ಹಿಂದುಳಿದ ವರ್ಗದವರಿಗೆ ಇಲ್ಲಿ ಹಾಸ್ಟೆಲ್ ಒಂದು ಆದೇಶ ಆಗಿದೆ ಸರ್, ಒಂದು ಎಕರೆ ಮೂವತ್ತೊಂಬತ್ತು ಗುಂಟೆ. ಹಾಗಾಗಿ ಇದು ಎರಡು ಎಕರೆ ಎರಡು ಗುಂಟೆ ಬಂದು ಸುಮಾರು ನೂರ ನೂರಾರು ಕೋಟಿ ಆಸ್ತಿ ಸರ್ ಇದು. ಇದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಒಂದು ಹಾಸ್ಟೆಲ್. ಯಾಕಂದರೆ ಎಲ್ಲ ಜಿಲ್ಲೆಗಳಲ್ಲಿ ಯಾದಗಿರಿ, ಗುಲ್ಬರ್ಗ, ರಾಯಚೂರು ಆ ಭಾಗದಿಂದ ಎಲ್ಲ ವಿದ್ಯಾವಂತರು ನಮ್ಮ ಬೆಂಗಳೂರಿಗೆ ಓದೋಕ್ಕೆ ಬರ್ತಾರೆ. ಅವ್ರಿಗೆ ನ್ಯಾಯವಾಗಿ ಉಳ್ಕೊಳ್ಳೋಕ್ಕೆ ಜಾಗ ಇರೋದಿಲ್ಲ, ಏನಿಲ್ಲ. ಇದೊಂದು ಹಾಸ್ಟೆಲ್ ಆದರೆ ಇನ್ನೂ ತುಂಬ ಸಂತೋಷ ಆಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ದಂಡಾಧಿಕಾರಿಯಾದಂಥ ನಮ್ಮ ರಾಜೀವ್ ಸಾಹೇಬ್ರಿಗೆ ನೇರವಾಗಿ ಹೇಳೋದು ಏನಂದರೆ, ದಯಮಾಡಿ ಸರ್, ನೀವು ಒಬ್ಬ ಒಳ್ಳೆ ಅಧಿಕಾರಿಗಳಾಗಿದ್ದೀರಾ, ತಾವು ದಯಮಾಡಿ ಇಂಥ ಒಂದು ಸರ್ಕಾರಿ ಜಾಗಗಳನ್ನು ಉಳಿಸಿ ಸರ್ಕಾರ ಜಾಗವನ್ನು ಬಡವರಿಗೆ ಅನುಕೂಲ ಆಗೋಂಥ ಕೆಲಸ ತಾವು ಮಾಡಿರಿ. ಒಂದು ಆಸ್ಪತ್ರೆ ಆಗಲಿ, ಒಂದು ಹಾಸ್ಟೆಲ್ ಆಗಲಿ, ಒಂದು ಲೈಬ್ರರಿ ಆಗಲಿ, ಏನೋ ಇಂಥದ್ದಕ್ಕೆ ಒಂದು ಸಾರ್ವಜನಿಕರ ಉದ್ದೇಶಕ್ಕಾಗಿ ಏನಾದರೂ ನೀವು ಮೀಸಲಿಡಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ ಸರ್.